Homework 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 ಈ ಹೆಸರು ಕೇಳ್ತಾ ಇದ್ದ ಹಾಗೆ ಮಕ್ಕಳಿಗೆ ಸಿಟ್ಟು ಬರುತ್ತೆ. ಯಾಕಂದ್ರೆ ಶಾಲೆ ಮುಗಿಸಿ ಬಂದ ಮೇಲೂ ರಾಶಿ ರಾಶಿ ಹೋಮ್ ವರ್ಕ್ಗಳು ಮಕ್ಕಳಿಗೆ ನೆಮ್ಮದಿನೇ ಇಲ್ದೆ ಇರೋ ತರ ಮಾಡ್ಬಿಟ್ಟಿದೆ. ಆಟ ಆಡೋಕ್ಕೂ ಫ್ರೀ ಇಲ್ದೆ ಹೋಮ್ ವರ್ಕ್ ಮಾಡ್ಬೇಕಲ್ಲ, ಇದನ್ನ ಮಾಡ್ದೋನು ಸಿಕ್ಕಿದ್ರೆ ಅಂತ ಮಕ್ಕಳು ಸಿಟ್ಟಾಗೋದು ಇದೆ. ಹಾಗಿದ್ರೆ ಮಕ್ಕಳು ಇಷ್ಟೊಂದು ಹೇಟ್ ಮಾಡೋ ಈ ಹೋಮ್ ವರ್ಕ್ ಕಾನ್ಸೆಪ್ಟ್ ಬಂದಿದ್ದಾದ್ರೂ ಹೇಗೆ, ಇದನ್ನ ಜಾರಿಗೆ ತಂದೋರು ಯಾರು ಗೊತ್ತಾ? ತೋರಿಸ್ತೀವಿ ಇಂದಿನ ಈ ವಿಡಿಯೋದಲ್ಲಿ. ಹೌದು ವೀಕ್ಷಕರೇ, ಸ್ಕೂಲ್ನಲ್ಲಿ ಕೊಡೋ ರಾಶಿ ಹೋಮ್ ವರ್ಕ್ಗಳು ಮಕ್ಕಳ ಮಾನಸಿಕ ನೆಮ್ಮದಿಯನ್ನ ಕೆಡಿಸಿದ್ರೆ ಇತ್ತ ಪೋಷಕರಿಗೂ ಇದು ತಲೆನೋವಾಗಿ ಪರಿಣಮಿಸಿದೆ. ಮಕ್ಕಳನ್ನ ಹಿಡಿದು ಕೂರಿಸಿ ಹೋಮ್ ವರ್ಕ್ ನ ಮುಗಿಸೋದೇ ದೊಡ್ಡ ಕೆಲಸ ಆಗಿದೆ. ಹೀಗೆ ಮಕ್ಕಳು ಇಷ್ಟ ಇಲ್ಲದೆ ಕಷ್ಟಪಟ್ಟು ಮಾಡೋ ಈ ಹೋಮ್ ವರ್ಕ್ ಅನ್ನ ಪರಿಚಯಿಸಿದ್ದು ಇಟಲಿಯ ರಾಬರ್ಟೋ ನೆವಿಲಿಸ್ ಎಂಬ ಶಿಕ್ಷಕ. ಅಂದಹಾಗೆ ರಾಬರ್ಟೋ ನೆವಿಲಿಸ್ ವೃತ್ತಿಯಲ್ಲಿ ಶಿಕ್ಷಕನಾಗಿದ್ದ. ಈತ 1905ರಲ್ಲಿ ತಮ್ಮ ವಿದ್ಯಾರ್ಥಿಗಳು ಏನಾದ್ರೂ ತಪ್ಪು ಮಾಡಿದ್ರೆ ಪೆಟ್ಟು ನೀಡೋ ಬದಲು ಆ ತಪ್ಪಿಗೆ ಹೋಮ್ ವರ್ಕ್ ಮಾಡುವ ಶಿಕ್ಷೆಯನ್ನ ನೀಡ್ತಿದ್ರಂತೆ. ಕ್ರಮೇಣ ಇದೇ ಪದ್ಧತಿ ಮುಂದುವರೆದು ಇದೀಗ ಈ ಹೋಮ್ ವರ್ಕ್ ಎಂಬ ಕಾನ್ಸೆಪ್ಟ್ ಪ್ರಪಂಚದಾದ್ಯಂತ ಜನಪ್ರಿಯವಾಗಿದೆ. ಸದ್ಯ ಇದೀಗ ಕಲಿಕೆಯ ಭಾಗವಾಗಿ ಪ್ರತಿಯೊಂದು ಶಾಲೆಯಲ್ಲೂ ವಿದ್ಯಾರ್ಥಿಗಳಿಗೆ ಹೋಮ್ ವರ್ಕ್ ನೀಡ್ತಿದ್ದಾರೆ. ಈ ಕುರಿತ ಇಂಟ್ರೆಸ್ಟಿಂಗ್ ಮಾಹಿತಿಯನ್ನ ಅಮೇಸಿಂಗ್ ಫ್ಯಾಕ್ಟ್ ಹೆಸರಿನ ಇನ್ಸ್ಟಾಗ್ರಾಮ್ ಪೇಜ್ ಒಂದರಲ್ಲಿ ಹಂಚಿಕೊಳ್ಳಲಾಗಿದೆ. ಇವರೇ ನೋಡಿ ಹೋಮ್ ವರ್ಕ್ ಅನ್ನ ಕಂಡು ಹಿಡಿದ ಶಿಕ್ಷಕ ರಾಬರ್ಟ್ ನೆವಿಲಸ್ ಎಂಬ ಟೈಟಲ್ ಜೊತೆ ಬರೆದು ಹಂಚಿಕೊಂಡಿದ್ದಾರೆ. ಕೆಲ ದಿನಗಳ ಹಿಂದೆಯಷ್ಟೇ ಹಂಚಿಕೊಳ್ಳಲಾದ ಈ ಪೋಸ್ಟ್ಗೆ ಬರೋಬ್ಬರಿ 6 ಲಕ್ಷಕ್ಕೂ ಅಧಿಕ ವ್ಯೂಸ್ ಹಾಗೂ ಕಮೆಂಟ್ಸ್ಗಳು ಬಂದಿದೆ. ಇನ್ಸ್ಟಾಗ್ರಾಮ್ ಬಳಕೆದಾರನೊಬ್ಬ ಈ ವ್ಯಕ್ತಿ ವಿದ್ಯಾರ್ಥಿಗಳಿಗೆ ನೀಡಿದ ಶಿಕ್ಷೆ ಇಂದು ಪ್ರಪಂಚದ ಪ್ರತಿಯೊಬ್ಬ ವಿದ್ಯಾರ್ಥಿಗೂ ದೊಡ್ಡ ಶಿಕ್ಷೆಯಾಗಿದೆ ಎಂಬ ತಮಾಷೆಯಾಗಿ ಕಮೆಂಟ್ ಹಾಕಿದ್ದಾನೆ. ಹಾಗಿದ್ರೆ ಇಂದು ನಾವು ಕಷ್ಟಪಡಲು ಇವರೇ ಕಾರಣವೇ ಎಂದು ಕೆಲವರು ಕಮೆಂಟ್ ಮಾಡಿದ್ರೆ, ಇನ್ನು ಕೆಲವರು ಜ್ಞಾನವನ್ನ ಹೆಚ್ಚಿಸುವ ಶಿಕ್ಷೆಯನ್ನ ನೀಡಿದ್ದಕ್ಕಾಗಿ ನಿಮಗೆ ಧನ್ಯವಾದಗಳು ಎಂದು ಹೇಳಿದ್ದಾರೆ. ಒಟ್ಟಾರೆ ಇಷ್ಟು ದಿನ ಹೋಮ್ ವರ್ಕ್ ಪತ್ತೆ ಮಾಡಿದವ ಯಾರು ಎಂಬ ಪ್ರಶ್ನೆಗೆ ಇದೀಗ ಉತ್ತರ ಸಿಕ್ಕಿದೆ.